ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಿನ್ನೆ ಸ್ವದೇಶಿ ನಿರ್ಮಿತ ಬಾಂಬರ್ ವಿಮಾನ ಡಿ ಟೂ ಹಂಡ್ರೆಡ್ ಬಿ ಲೋಕಾರ್ಪಣೆ ಮಾಡಲಾಯಿತು ಯುದ್ದ ವಿಮಾನ ತಯಾರಿಸಿದ ಫ್ಲೈಯಿಂಗ್ ವೆಡ್ಜ್ ಆ್ಯಂಡ್ ಡಿಫೆನ್ಸ್ ಟೆಕ್ನಾಲಜಿ ಕಂಪನಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುಹಾಸ್ ಸಹ ಸಂಸ್ಥಾಪಕ ಪ್ರಜ್ವಲ್ ರಕ್ಷಣಾ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಒಂದು ಬಳಿಕ ದೂರದರ್ಶನದೊಂದಿಗೆ ಸುಹಾಸ್ ಭವಿಷ್ಯದಲ್ಲಿ ನಡೆಯುವ ಎಲ್ಲ ಯುದ್ಧಗಳು ಮಾನವರಹಿತವಾಗಿರಲಿವೆ ಫ್ಲೈಯಿಂಗ್ ವೆಡ್ಜ್ ತಯಾರಿಸಿರುವ ನೂತನ ಬಾಂಬರ್ ವಿಮಾನ ಆಧುನಿಕ ಕಾಲದ ತಂತ್ರಜ್ಞಾನಕ್ಕೆ ತಕ್ಕಂತೆ ಅಭಿವೃದ್ಧಿಪಡಿಸಲಾಗಿದೆ ಶತ್ರುಗಳ ವಿರುದ್ಧ ಸಂಪೂರ್ಣ ಗುರಿಯಿಂದ ದಾಳಿ ಮಾಡಲಿದೆ ಎಂದು ತಿಳಿಸಿದರು

ರೈಟ್ ಫ್ರಮ್ ದ ಇಂಜಿನ್ ಈಗ ನೀವು ಬೇರೆ ಇದ್ರಲ್ಲಿ ನೋಡಿದ್ರೆ ರೋಟ್ಯಾಕ್ಸ್ ಅಂತ ಒಂದು ಆಸ್ಟ್ರೇಲಿಯನ್ ಕಂಪ್ನಿ ಇದೆ ಅಥವಾ ದೆರ್ ಆರ್ ಸೆವೆಲ್ ಜರ್ಮನ್ ಅಂಡ್ ಅದರ್ ಇಂಜಿನ್ಸ್ ಬಟ್ ನಾವು ಆದಷ್ಟು ಇಂಡಿಯಾ ಆರ್ ಹ್ಯಾವಿಂಗ್ ಅ ಕನ್ಸೋರ್ಶಿಪ್ ವೇರ್ ನಾವು ಇಂಜಿನ್ ಮಾಡ್ತಾಯಿದ್ದೀವಿ